ಆ ಮಿತಿಯ ಸಂಬಂಧಪಟ್ಟಾಗ ನಾನು ಮುಸ್ಲಿಂ ಸಮಾಜಕ್ಕೆ, ಮುಸ್ಲಿಂ ಕಿಡಿಗೇಡಿಗಳಿಗೆ, ಮುಸ್ಲಿಂ ಗುಂಡಾಗಳಿಗೆ ನಾನು ಹೇಳ್ತಾ ಇದ್ದೀನಿ, ಹುಷಾರ್. ನಮ್ಮ ದೇವರ ಹಬ್ಬಗಳಲ್ಲಿ ನಮ್ಮ ದೇವರಗಳನ್ನು ನೀವೇನಾದರೂ ಅಪಮಾನ, ಅವಮಾನ, ಹಲ್ಲೆ ಮಾಡಿದರೆ ಇನ್ನು ಮುಂದೆ ಮನವಿ ಧರಣಿ ಇಲ್ಲ, ಮನೆ ಹೊಕ್ಕು ಹೊಡಿತೀವಿ ಅಂತ ಅನ್ನುವಂಥದ್ದು ಎಚ್ಚರಿಕೆಯನ್ನು ಮುಸ್ಲಿಂ ಸಮಾಜಕ್ಕೆ ಕೊಡ್ತಾ ಇದ್ದೀನಿ ನಾನು. ಇತ್ತೀಚೆಗೆ ಮದ್ದೂರಿನಲ್ಲಿ ನಡೆದಂಥ ಗಣೇಶನ ವಿಸರ್ಜನಾ ಮೆರವಣಿಗೆಯಲ್ಲಿ ಮುಸ್ಲಿಂ ಗೂಂಡಾಗಳಿಂದ, ಮುಸ್ಲಿಂ ಕಿಡಿಗೇಡಿಗಳಿಂದ ನಮ್ಮ ಗಣೇಶನ ಇದರ ಮೇಲೆ ಕಲ್ಲೆಸೆದು ಅವಮಾನ ಮಾಡಿದ್ರು. ಗಲಾಟೆ ಆಯಿತು, ಗಲಭೆ ಆಯಿತು, ಪ್ರತಿಭಟನೆಗಳಾಯಿತು. ಇಂಥ ಸಂದರ್ಭದಲ್ಲಿ ಮದ್ದೂರು ಘಟನೆ ಇದು ಮೊದಲನೇದಲ್ಲ, ಕೊನೆಯದಲ್ಲ. ಎಲ್ಲಿವರೆಗೆ congress ಇನ ತುಷ್ಟೀಕರಣ ಇರುತ್ತೋ, congress ಇನ ವೋಟ್ ಬ್ಯಾಂಕ್ ಇರುತ್ತೋ, ಅಲ್ಲಿವರೆಗೆ ಈ ರೀತಿಯ ಪ್ರಕ್ರಿಯೆಗಳು ನಡೀತಾ ಇರುವ ನಡೀತಾನೇ ಇರ್ತವೆ. ಸಾಗರದಲ್ಲಿ ಮನೆ ಮೇಲೆ ನಿಂತ್ಕೊಂಡು ಇಬ್ಬರು ಸಣ್ಣ ಹುಡುಗರು ನನ್ನ ನಮ್ಮ ಗಣೇಶನ ಮೆರವಣಿಗೆ ಹೋಗ್ಬೇಕಾದ್ರೆ ಗಣೇಶನ ಮೇಲೆ ಉಗುಳ್ತಾರೆ. ಹೀಗೆ ಅನೇಕ ಕಡೆ ಈ ರೀತಿಯ ಪ್ರಕ್ರಿಯೆಗಳು ಹಿಂದೂ ಗಣೇಶನ ಹಬ್ಬದಲ್ಲಿ ಅಥವಾ ಹಿಂದೂ ಬೇರೆ ಬೇರೆ ಹಬ್ಬಗಳಲ್ಲೇ ನಡೆಯುತ್ತೆ. ಮುಸ್ಲಿಮರ ಈದ್ ಮಿಲಾದ್, ಮುಸ್ಲಿಮರ ಬಕ್ರೀದ್, ಮುಸ್ಲಿಮರ ಯಾವುದೇ ಹಬ್ಬದ ಮೆರವಣಿಗೆಯಲ್ಲಾಗಲಿ ಅವರ ಇದರಲ್ಲಿ ಏನೂ ಆಗಿಲ್ಲ, ಆಗುವುದೂ ಇಲ್ಲ. ಹಿಂದೂ ಸಮಾಜ ಯಾವತ್ತಿಗೂ ಕೂಡ ಈ ರೀತಿ ಬೇರೆಯವರ ಮೇಲೆ ಕಲ್ಲೆಸೆದು ಬೇರೆಯವರ ಹಬ್ಬವನ್ನು ಹಾಳು ಮಾಡೋದು ಎಂದೂ ಮಾಡಿಲ್ಲ, ಮಾಡೋದೂ ಇಲ್ಲ. ಇಸ್ಲಾಂನಲ್ಲಿ ಅವರ ಧರ್ಮಗ್ರಂಥದಲ್ಲೇ ಇದೆ, ಅಲ್ಲಾ ಒಬ್ಬನೇ ದೇವರು, ಉಳಿದವರೆಲ್ಲರೂ ಕಾಫಿರ್ರು. ಮೂರ್ತಿ ಪೂಜಕರನ್ನ ಕೊಂದು ಹಾಕಿ ಅಂತನ್ನೋದನ್ನು ಧರ್ಮಗ್ರಂಥಗಳೆಲ್ಲ ಬರೆದಿದೆ. ಮದರ್ಸದಲ್ಲಿ ಶಿಕ್ಷಣ ಹೇಳ್ತಾರೆ, ಮಸೀದಿಗಳಲ್ಲಿ ಮುಲ್ಲಾ ಮೌಲ್ವಿಗಳು ಹೇಳ್ತಾರೆ. ಹೀಗಾಗಿ ಆ ಇಬ್ಬರ ಮಕ್ಕಳು, ಸಣ್ಣ ಮಕ್ಕಳು ಉಗುಳಬೇಕಾದ್ರೆ ಅಥವಾ ಮದ್ದೂರಿನಲ್ಲಿ ಕಲ್ಲೆಸಿಬೇಕಾದ್ರೆ ಅವರ ಇಸ್ಲಾಮಿನ ಧರ್ಮಗ್ರಂಥ, ಮುಲ್ಲಾ ಮೌಲ್ವಿಗಳು, ಮದರ್ಸಾ, ಮಸೀದಿನೇ ಕಾರಣ.
ನಮ್ಮ ದೇಶದಲ್ಲಿ ಪ್ರಥಮ ಪೂಜಕ, ನಾವು ಯಾವುದೇ ಶುಭ ಕಾರ್ಯ ಮಾಡಿದರೆ ಮೊದಲನೇ ಪೂಜೆ ಮಾಡೋದೇ ಗಣೇಶನ್ ಗಣೇಶಂದು ಗಜಾನನಂದು. ಅಂಥ ಪ್ರಥಮ ಪೂಜಕನಿಗೆ ಇವತ್ತು ಕಲ್ಲೆಸಿತಾರೆ, ಅಪಮಾನ ಅಪಪ್ರಚಾರ ಮಾಡ್ತಾರೆ ಅಂದ್ರೆ ಎಷ್ಟು ಸೊಕ್ಕು ಇವ್ರದ್ದು. ನಾವು ಇಲ್ಲಿವರೆಗೆ ಶಾಂತ ರೀತಿಯಿಂದ ಮನವಿ, ಮೆರವಣಿಗೆ, ಧರಣಿ ಇದನ್ನು ಮಾಡ್ತಾ ಬಂದಿದ್ದೀವಿ. ಆದರೆ ಸಹನೆಗೂ ಒಂದು ಮಿತಿ ಇರುತ್ತೆ. ಆ ಮಿತಿಯ ಸಂಬಂಧಪಟ್ಟಾಗ ನಾನು ಮುಸ್ಲಿಂ ಸಮಾಜಕ್ಕೆ, ಮುಸ್ಲಿಂ ಕಿಡಿಗೇಡಿಗಳಿಗೆ, ಮುಸ್ಲಿಂ ಗುಂಡಾಗಳಿಗೆ ನಾನು ಹೇಳ್ತಾ ಇದ್ದೀನಿ, ಹುಷಾರ್. ನಮ್ಮ ದೇವರ ಹಬ್ಬಗಳಲ್ಲಿ ನಮ್ಮ ದೇವರುಗಳನ್ನು ನೀವೇನಾದರೂ ಅಪಮಾನ, ಅವಮಾನ, ಹಲ್ಲೆ ಮಾಡಿದರೆ ಇನ್ನು ಮುಂದೆ ಮನವಿ ಧರಣಿ ಇಲ್ಲ, ಮನೆ ಹೊಕ್ಕು ಹೊಡಿತೀವಿ ಅಂತ ಅನ್ನುವಂಥದ್ದು ಎಚ್ಚರಿಕೆಯನ್ನು ಮುಸ್ಲಿಂ ಸಮಾಜಕ್ಕೆ ಕೊಡ್ತಾ ಇದ್ದೀನಿ ನಾನು. ಎಷ್ಟು ಸಹನೆ ಮಾಡೋದು? ಈ ದೇಶದಲ್ಲೇ ಹುಟ್ಟಿ ಈ ದೇಶದಲ್ಲೇ ಅನ್ನ ತಿಂದು ಹಿಂದೂ ಸಮಾಜಕ್ಕೆ ಅಪಮಾನ, ಹಿಂದೂ ದೇವತೆಗಳಿಗೆ ಅಪಮಾನ ಮಾಡುವಂಥದ್ದು ನಾವು ಇನ್ನು ಸಹನೆ ಇಲ್ಲ. ಯಾಕೆ ಅಂತಂದ್ರೆ ಒಂದು ರಾಜಕಾರಣಿಗಳು ನೀವೇನು ಮಾಡುವುದಿಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ ನೀವು ಏನು ಮಾಡುವುದಿಲ್ಲ, ಕೋರ್ಟು ನೀವು ಏನು ಮಾಡುವುದಿಲ್ಲ. ಸೊ ಇನ್ನು ಸಮಾಜನೇ ಇದಕ್ಕೆ ಉತ್ತರ ಕೊಡಬೇಕಾಗಿದೆ. ಈ ರೀತಿಯ ಪುಂಡಾಟಿಕೆಯನ್ನು ನಿಲ್ಲಿಸಬೇಕಾಗತ್ತೆ. ಹಿಂದೂ ಸಮಾಜ ಇನ್ನು ಉತ್ತರ ಕೊಡುತ್ತೆ.